ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಆ, ಸೇರಿ ಒಂದು ಅತ್ಯುತ್ತಮವಾದ ಸಭೆ ಮಾಡಿದೀರಾ. ಒಂದು ಸಭೆ ಉದ್ದೇಶ ಹೇಳಿ ಸರ್.
ಸರ್, ಇದು ನಮ್ಮ ಮಹದೇವಪುರ ಕ್ಷೇತ್ರದ ಕ್ಷೇತ್ರದಿಂದ ನಾವು ಎಸ್ ಸಿ ಜನಾಂಗದಿಂದ ನಮ್ಮ ರಾಜ್ಯಾಧ್ಯಕ್ಷ ಧರ್ಮಸೇನ ಆದೇಶ ಮೇರೆಗೆ ಮತ್ತು ಡಿ ಮೂರ್ತಿ ಅವರಿಂದ ಮತ್ತೆ K P C C D K Shivakumar sir ಬಲಪಡಿಸೋದಕ್ಕೆ ಮತ್ತು ನಮ್ಮ ಎಚ್ ನಾಗೇಶ್ವರ ಅನ್ನೋರ ಆದೇಶದ ಮೇರೆಗೆ ನಂದಕುಮಾರ್ ಇವರೆಲ್ಲರೂ ಸೇರಿ ನಾವು ಅವ್ರ ಹತ್ರ ಒಪಿನಿಯನ್ ತಗೊಂಡು ನಾವು ಪಕ್ಷ ಸಂಘಟನೆಗೋಸ್ಕರ ಇವತ್ತು ನಾವೆಲ್ಲ ಶೆಡ್ಯೂಲ್ ಕ್ಯಾಸ್ಟ್ ಏನಂದ್ರೆ ಪರಿಶಿಷ್ಟ ಜಾತಿ ಜನಾಂಗದವರೆಲ್ಲ ನಾವು ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿದ್ದೀವಿ ಮತ್ತೆ ಬೂತ್ ಲೆವೆಲ್ ಕೆಲಸ ಮಾಡ್ತೀವಿ, ರಾಹುಲ್ ಗಾಂಧಿನ ಬಲಪಡಿಸ್ತೀವಿ, ಸಿದ್ದರಾಮಯ್ಯನ ಸರ್ಕಾರ ಬಲಪಡಿಸ್ತೀವಿ ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಸರ್, ತಾವು ಹಿರಿಯರು, ನೀವು ಸೊ ಬಹಳಷ್ಟು ವರ್ಷದಿಂದ ಪಕ್ಷದಲ್ಲಿ ತೊಡಗಿಸ್ಕೊಂಡಿಲ್ಲ ಸರ್. ಈಗ ಏನ್ ಐದು ಗ್ಯಾರಂಟಿ ಇದೆ ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ತಮ್ಮ ಎಲ್ಲ ನೇತೃತ್ವದಲ್ಲಿ ಒಂದು ಒಗ್ಗಟ್ಟಾಗಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಆಗಿದೆ ಸರ್.
ಹೌದು
ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟು ಆ ತೊಂಬತ್ತಾರು ಸಾವಿರ ಕೋಟಿ ನಾವು ಪ್ರತಿ ಒಂದು ರೂಪಾಯಿ ಬಡವರು ತಲುಪ್ತಾ ಇದೆ. ನಿಮ್ಮ ಅನುಭವ, ಎಕ್ಸ್ಪೀರಿಯನ್ಸ್ ಏನಂತ ಇದೆ ಸರ್?
ಸರ್, ಈಗ ಈ ಮಾಡಿರೋದು ಇಡೀ ನಮ್ಮ ಇಡೀ ಯಾವುದೇ ಒಂದು ಪಕ್ಷಗಳಾಗ್ಲಿ ಕಾಂಗ್ರೆಸ್ ಸರ್ಕಾರ ಬ- ಬಿಟ್ರೆ ಬೇರೆ ಯಾರು ಚಾರ್ಜ್ ಮಾಡಕ್ ಸಾಧ್ಯನೇ? ಇದು ಕಾಂಗ್ರೆಸ್ ಪಕ್ಷದಲ್ಲೇ ಸಾಧ್ಯ. ಎಲ್ಲಾ ಜನಾಂಗವನ್ನ ಒಗ್ಗೂಡಿಸ್ಕೊಂಡು ಹೋಗೋದಂತ ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ. ಅದು ಈ ಗ್ಯಾರಂಟಿ ಯೋಜನೆಗಳ ಇಡೀ ಭಾರತದಲ್ಲಿ ಎಲ್ಲೂ ಇಡೀ ರಾಷ್ಟ್ರದಲ್ಲಿ ಈ ತರ ಯೋಜನೆಗಳು ಕೊಟ್ಟಿಲ್ಲ. ಕೊಡೋದೇ ಕಾಂಗ್ರೆಸ್ ಪಕ್ಷ. ಇದು ನೂರಕ್ ನೂರು ಸತ್ಯ.
ಸರ್, ಇನ್ನೊಂದು ವಿಷಯ ಪ್ರಸ್ತಾಪ ಪಡಿಸಿದ್ರೆ ತಪ್ಪಿಲ್ಲ ಅನ್ಸುತ್ತೆ. ನೋಡಿ ಸರ್, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಓಬಿಸಿ ನಲವತ್ತರಿಂದ ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ಈಗ ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಂಡಿದ್ದಾರೆ. ನೂರ ಒಂದು ಜಾತಿಗೂ ಹೆಲ್ಪ್ ಆಗಿದೆ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ ಸರ್.
ಸರ್, ಇದು ಮಾಡಿರೋದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಎಲ್ಲ ಒಂದೇ.
ಹೌದು.
ಅದು ಮೀಸಲಾತಿ ಏನು ಆರ್ ಆರ್ ಪರ್ಸೆಂಟ್ ಏನು ಅದು ಮಾಡಿದಾರೋ ಅದು ದೊ- ದೊಡ್ಡ ಮಟ್ಟದಲ್ಲಿ ಮಾಡಿರೋಂಥ ಸಾಮಾನ್ಯ. ಅದಕ್ಕೆ ನಾನು ಪ್ರ- ಪ್ರತಿಕ್ರಿಯೆ ಕೊಡೋದಿಲ್ಲ.
ಬಟ್ ವಿದ್ಯಾವಂತರಿಗೆಲ್ಲ ಒಳ್ಳೇದಾಗಿದೆ ಸರ್.
ವಿದ್ಯಾವಂತರಿಗೆ ಒಳ್ಳೆ ಅನುಕೂಲ ಆಗಿದೆ.
ಸರ್, ಈ ಸಭೆಯಲ್ಲಿ ಬಹಳ ಯಂಗ್ಸ್ಟರ್ಸ್ ಇದ್ದಾರೆ, ಬಹಳ ಯುವಕರು ಜಾಸ್ತಿ ಇದೆ. ಆ ಒಂದು ಯುವಜನತೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಯಾವತ್ತೂ ಅಷ್ಟೇ ನಾವು ಬ- ಬ- ಮಾಡ್ತಿರೋದು ನಾನು ಯುವಕನಿಂದನೇ ಬಂದಿರೋದು. ಇವತ್ತು ಯುವಕರಾಗಿ ಇದ್ದೀವಿ. ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡೋದು. ಅದು ಸ- ಬ- ದೊಡ್ಡವ್ರ ಮಟ್ಟದಲ್ಲೇ ನಡೆದಿದೆ. ದೊಡ್ಡವ್ರ ಕೆಳಗಡೆ ಯುವಕರು ಬಹಳ ಆಸಕ್ತಿ ಕೊಡ್ತಾ ಇದ್ವಿ.
ಸರ್, ಇನ್ನೊಂದು, ಈಗ ಬಹಳಷ್ಟು ಬೂತ್ ಬೂತ್ ಲೆವೆಲ್ ಆಗ್ಲಿ ಕಾರ್ಯಕರ್ತರಾಗ್ಲಿ ಸ್ವಲ್ಪ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಸ್ವಲ್ಪ ಗುರುತಿಸಿದವರು ಸ್ವಲ್ಪ ಕಡಿಮೆ ಕಡಿಮೆ ಆಗಿದೆ. ಅದನ್ನ ಸ್ವಲ್ಪ ವೇಗ ತರಬೇಕು, ಅವ್ರಿಗೊಂದು ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕೊಡ್ಬೇಕು. ಎಲ್ಲ ನಿಧಾನಗತಿಯಲ್ಲಿ ಆಗ್ತಾ ಇದೆ ಅಲ್ಲ ಸರ್? ಕಾರ್ಯಕರ್ತರಿಗೆ ಒಂದು ಮುನ್ನಡೆ ತರಿಸ್ಬೇಕು.
ಈಗ ನಮ್ಮ ಅದು ನಮ್ಮ ಎಂ ಎಲ್ ಎ ಅವ್ರಿಗೆ ಹೇಳಿದ್ದೀವಿ, ನಾಗೇಶ್ವರವ್ರಿಗೆ ಹೇಳಿದ್ವಿ, ನಿಗಮ ಮಂಡಳಿ ಮತ್ತೆ ಏನು ಬೋರ್ಡ್ ಮೆಂಬರ್ಸ್ ಇದೆಯೋ ಅದನ್ನ ನಾವು ಅತಿ ವೇಗವಾಗಿ ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಂಡಿದ್ವಿ. ಅದು ಮಾಡ್ಕೊಡ್ತೀನಿ ಅಂತ ಅವ್ರು ಸಹ ಕೊ- ಕೊಟ್ಟಿದ್ದಾರೆ. ಆಲ್ರೆಡಿ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಮಾಡವ್ರೆ, ಅದರಲ್ಲಿ ಸದಸ್ಯರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇನ್ನೂ ಮಾಡ್ತಾರೆ. ಆಮೇಲೆ ವಸತಿ ಯೋಜನೆಯಲ್ಲಿ ಮಾಡಿದ್ದಾರೆ, ಆ ಎಲ್ಲದ್ರಲ್ಲಿ ಮಾಡಿದ್ದಾರೆ. ನಮ್ಗೆ ಇನ್ನೂ ಬೇಕು ಅಂತ ಹೇಳಿ ಕೇಳಿದ್ವಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಹೊಸದಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಇದೆ. ನಿಮ್ಮ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವೇನು ಒಂದು ಇವತ್ತು ನಮ್ಮ ರಿಜ್ವಾನ್ ಹಾಸ್ಪಿಟಲ್ ಈ ಕಾರ್ಯಕ್ರಮನ ಬೃಹತ್ ಗ್ರೇಟ್ ಬೆಂಗಳೂರು ಮಾಡೋ ಒಂದು ಸಮಿತಿನ ಕೊಟ್ಟಿದ್ರು. ಅದು ಯಶಸ್ವಿ ಆಗಿದೆ. ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಹೇಳಿದ್ದಾರೆ. ಅದು ಐದು ಮೇಯರ್ಗಳನ್ನೆಲ್ಲ ಇದೆಲ್ಲ ಅವರು ಮಾಡಿರೋ ಮಾಡಿದ್ರೆ ನಮ್ಗೆ ಒಪಿನಿಯನ್ ಇದೆ. ಏನು ನಮ್ಮ ಮಹದೇವಪುರ ಕ್ಷೇತ್ರ, ಮಹದೇವಪುರ ಮತ್ತೆ ಕೆ ಆರ್ ಪುರಂ ಎರಡು ಕ್ಷೇತ್ರದ ಒಂದು ಆ ಒಂದು ಮೇಯರ್ ಅಂತ ಹೇಳಿ ಮಾಡಿದ್ದಾರೆ. ಅದು ನಮ್ಗೆಲ್ಲ ಬಹಳ ಅನುಕೂಲ ಆಗ್ತದೆ. ನಾವು ಹೆಚ್ಚಿನ ಸ್ಥಾನ ಏನ್ ಮಹದೇವಪುರದಲ್ಲಿ ನಾವು ಏನ್ ದಲಿತರು ಹೆಚ್ಚು ಹೆಚ್ಚಿನ ಪರಿಶಿಷ್ಟ ಜಾತಿ ಇದ್ದೀವಿ, ಅದಕ್ಕೆ ನಮ್ಮ ಮೀಸಲಾತಿನಲ್ಲಿ ಏನ್ ಬರ್ತದೆ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ಬೇಕಾಗಿ ನಾವು ಕೇಳ್ಕೊಳ್ತೀವಿ.
ಸರ್, ಇನ್ನೊಂದೇ ಒಂದು ಪ್ರಶ್ನೆ, ಕಡೆಯ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗಿನ ಯಂಗ್ಸ್ಟರ್ಸ್, ಯುವಕರು, ಯುವತಿಯರು, ಹೆಣ್ಮಕ್ಳು, ಗಂಡು ಮಕ್ಕಳು ಒಂದು software, I T B T ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಒಂದು ರಾಜಕೀಯ ಪಕ್ಷದಲ್ಲಿ ಬಂದು ಒಂದು ಸಮಾಜ ಸೇವೆಗೆ ತೊಡಗಿಸ್ಕೋಬೇಕು, ಒಂದು ಯುವಜನತೆ ಒಂದೇ ಒಂದು ಸಂದೇಶ ಕೊಡಿ ಸರ್.
ಸರ್, ಏನು ಸಾಫ್ಟ್ವೇರ್ ಕಂಪ್ನಿಯವರು ನಾವೇನ್ ಬರ್ಬೇಡಿ ಅಂತ ನಾವ್ ಹೇಳ್ತಾ ಇಲ್ಲ. ಅವರು ಬರ್ಲಿ, ಬರ್ಲಿ ಬರ್ಲಿ, ನಾವೇನ್ ಬೇಡ ಅಂತ ಇದೀವ?
ಈ ರಾಜಕೀಯ ಕ್ಷೇತ್ರಕ್ಕೆ ಬರ್ಲಿ ಅಂತ.
ಅವ್ರು ಬಂದು ಕೆಲಸ ಮಾಡಿದ್ರೆ ಒಗ್ಗಟ್ಟಾಗಿ ನಾವು ಸ್ವೀಕರಣೆ ಮಾಡಿ ಅವ್ರ ಕೆಲಸ ಆದ್ಯತೆ ಮಾಡ್ತೀವಿ.
ಸರ್, ಹಾಕಿ ಸರ್, ಹಾಕಿ ಸರ್.
ನೀನು ಹಾಕು ಹಂಗೆ ನಿಮ್ದು ಗೌರವ.
ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
ಜೈ ಭೀಮ್, ಜೈ ಭೀಮ್. ಫೋಟೋ ಹೊಡೆದ್ಬಿಡೋಣ ಬೇಡ. ಅಲ್ಲ, ನಮ್ಮ ಜೊತೆ ಫೋಟೋ ಒಂದು.
ಡಿ ರಾಜಶೇಖರ್ ಚಿಕ್ಕಣ್ಣ.
ಸರ್, ಹಂಗೆ ರೀ ಸರ್, ಇಲ್ಲ ಸರ್, ಸರ್.
ಮಂಜು, ಮಂಜು, ಹಂಗೆ ಇರು, ಹಂಗೆ ಇರು.
ಓಕೆ.
के बोलो बाबा साहेब अंबेडकर के, बोलो संविधान शिल्पी डॉक्टर अंबेडकर के। जय भीम, जय भीम, जय जय भीम, जय भीम।
ಓಕೆ ರೆಡಿ ಎಲ್ರು ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್. ಓಕೆ.